Tunga ನದಿ ದಡದಲ್ಲಿರುವ ಈ ಹರಿಹರಪುರ ಕ್ಷೇತ್ರನ ನೋಡಿದ್ದೀರಾ? ಹಾಯ್, ಹೆಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ ಹಾಗೂ ಇನ್ಸ್ಟಾ ಪೇಜ್ಗೆ. ಸೊ ಇವತ್ತು ನಾನು ಬಂದಿರೋದು ಹರಿಹರಪುರ ಕ್ಷೇತ್ರಕ್ಕೆ. ಇದು ಶೃಂಗೇರಿಯಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಒನ್ ಆಫ್ the peaceful ದೇವಸ್ಥಾನ ಅಂತಲೇ ಹೇಳ್ಬೋದು. ಅದರೊಳಗೂ ಇಲ್ಲಿರುವಂತಹ ವೈಬೇ ಅಲ್ಟಿಮೇಟ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಹರಿ ಹಾಗೂ ಹರ ಸಂಗಮವಾಗಿರುವ ಕ್ಷೇತ್ರ, ಹಾಗಾಗಿ ಈ ಕ್ಷೇತ್ರನ ಹರಿಹರಪುರ ಕ್ಷೇತ್ರ ಅಂತ ಕರೀತಾರೆ. ಇನ್ನು ನೀವು ನೋಡ್ತಾ ಇದ್ರಲ್ಲ, ಈ ಒಂದು ಸ್ಟ್ಯಾಚು ಎಷ್ಟು ದೊಡ್ಡದಾಗಿದೆ ಅಂದರೆ ಮೊಬೈಲ್ ಕಣ್ಣಂಚಲ್ಲಿ ನಿಮಗೆ ಸಣ್ಣದಾಗಿ ಕಂಡ್ರು ನೋಡಲು ಅಷ್ಟು ಎತ್ತರವಾದ ದೇವಸ್ಥಾನ ಅಂತಾನೆ ಹೇಳ್ಬೋದು. ಹರಿಹರಪುರದ ಹನುಮಂತ ಸ್ವಾಮಿನ ಇಷ್ಟಸಿದ್ಧಿ ಭಕ್ತಾಂಜನೇಯ ಅಂತ ಕೂಡ ಕರೀತಾರೆ. ಇನ್ನು ಇಲ್ಲಿರುವಂತಹ ಈ ಆಮೆ ನೋಡೋಕೆ ಎಷ್ಟು ಸಣ್ಣದಾಗಿದೆ ಅಲ್ಲ, ಆದರೆ ಎಷ್ಟು ದೊಡ್ಡ ಇದೆ ಗೊತ್ತಾ? ಇದಿಷ್ಟು ಅಲ್ಲದೆ ಇವನ್ ಹನುಮಂತ ಸ್ವಾಮಿಯ ಹೆಜ್ಜೆ ಗುರುತು ಕೂಡ ಇದೆ. ಈ ಸಲ ಏನು ವಿಶೇಷ ಅಂದರೆ ಇಷ್ಟೆಲ್ಲ ಜನ ಯಾಕೆ ಕಾಣಿಸ್ತಾ ಇದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ನಾನಿವತ್ತು ನಮ್ಮ ಆಫೀಸ್ ಟ್ರಿಪ್ ಅವ್ರ ಜೊತೆಗೆ ಬಂದಿದ್ದೆ. ಹಾಗಾಗಿ ನನ್ನೆಲ್ಲರೂ ಸೂಪರ್ ಕೊಲೀಗ್ಸ್ ಕೂಡ ನನ್ನ ಜೊತೆಗಿದ್ರು. ಅವರೆಲ್ಲರೂ ಅದಕ್ಕೆ ಸಿಕ್ಕಾಪಟ್ಟೆ ಜನ ಕಾಣಿಸ್ತಾ ಇದ್ರು. ಇನ್ನು ಹೆಜ್ಜೆ ನೋಡಿ ಅಲ್ಲಿ ನಮಸ್ಕಾರ ಮಾಡಿ ನಂತರ ಆಂಜನೇಯ ಸ್ವಾಮಿದು ಒಂದಿಷ್ಟು ಫುಟೇಜ್ನ ತೊಗೊಂಡಿದ್ದೀನಿ. ನನ್ನ ಪ್ರಕಾರ ಇನ್ನಿಷ್ಟು ಪ್ರಚಾರ ಆಗಿಲ್ಲ ಈ ದೇವಸ್ಥಾನಕ್ಕೆ. ನಿಜವಾಗ್ಲೂ ಎಷ್ಟು ಚಂದವಾದ ದೇವಸ್ಥಾನ ಅಂದರೆ ಒಂದೊಮ್ಮೆ ನೀವು ಬನ್ನಿ. ಈ ಒಂದು ದೇವಸ್ಥಾನ ಇರೋದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿ. ಮಿಸ್ ಮಾಡದೆ ಈ ಒಂದು ದೇವಸ್ಥಾನಕ್ಕೆ ಬನ್ನಿ. ಹಾಗೆ ಇಲ್ಲಿರುವಂತಹ ದೇವಸ್ಥಾನದ ಬಗ್ಗೆ ನೋಡ್ತಾ ಹೋಗೋದಾದರೆ ಇಲ್ಲಿ ಶ್ರೀ ಶಾರದಾ ಪರಮೇಶ್ವರಿ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನ ಹಾಗೂ ಶಂಕರಾಚಾರ್ಯರ ದೇವಸ್ಥಾನವನ್ನು ನೀವು ನೋಡಬಹುದು. ಇನ್ನು ಇಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ನೀವೇನಾದರೂ ಮಧ್ಯಾಹ್ನದ ಹೊತ್ತಿಗೆ ಬಂದರೆ ಇಲ್ಲಿ ಊಟ ಕೂಡ ಮಾಡ್ಕೊಂಡು ಹೋಗ್ಬೋದು. ಇದಿಷ್ಟು ಅಲ್ಲದೆ ಮೊದಲಾಗಿ ನೀವು ಅಲ್ಲಿ ಆಂಜನೇಯ ಸ್ವಾಮಿಯ ದರ್ಶನ ತಗೊಂಡು ಬಂದರೆ ನಂತರ ನೀವಿಲ್ಲಿ ಮಿಕ್ಕಿದ ದರ್ಶನ ತಗೋಬೋದು. ಹಾಗೆ ಇಲ್ಲೇ ತುಂಗಾ ನದಿ ತೀರ ಕೂಡ ಇದೆ. ಸೊ ಅದನ್ನು ಈ ವಿಡಿಯೋದಲ್ಲಿ ನನಗೆ ಕವರ್ ಮಾಡಲಿಕ್ಕೆ ಆಗಿಲ್ಲ, ಬಟ್ ನೀವು ಅಲ್ಲಿ ಸಹ ಹೋಗಿ ಬರ್ಬೋದು. ನೋಡೋಕ್ಕೆ ತುಂಬ ಅಂದವಾದ ದೇವಸ್ಥಾನ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಅಲ್ಲಿ ಹೋದಾಗ ಒಂದು ಸೂಪರ್ ವೈಬ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮತ್ತೊಮ್ಮೆ ಬರಬೇಕು ಅನ್ನೋ ಅಷ್ಟು ಖುಷಿ ಆಯಿತು ನನಗೆ. ಹಳೇ ಕಾಲದ ದೇವಸ್ಥಾನ, ಪೂರ್ತಿ ಆಧುನಿಕ ಕಾಲದ ದೇವಸ್ಥಾನದ ಕಣಂಗೆ ನಿಮಗೆ ನೋಡಬಹುದು. ಹಾಗೆ ಇಲ್ಲಿ ಆದಿಶಂಕರಾಚಾರ್ಯರು ಶಾರದಾ ಪರಮೇಶ್ವರಿಯನ್ನ ಶ್ರೀ ಚಕ್ರ ಸಮೇತವಾಗಿ ಪ್ರತಿಷ್ಠಾಪಿಸಿ ಸ್ವಯಂ ಪ್ರಕಾಶ ಪೀಠ ಎಂದು ನಾಮಕರಣ ಕೂಡ ಮಾಡಿದ್ದಾರೆ. ಇನ್ನು ನೀವೇನಾದರೂ ಹೋಗ್ತಾ ಇದ್ರ ಅಂದರೆ ಮಿಸ್ ಮಾಡದೆ ಈ ಒಂದು ದೇವಸ್ಥಾನಕ್ಕೆ ಬನ್ನಿ. ಹಾಗೆ ಇಲ್ಲೇ ಹತ್ತಿರದಲ್ಲಿರುವಂತಹ ಶೃಂಗೇರಿ ಕೂಡ ನೀವು ಹೋಗಿ ಬರ್ಬೋದು. ಸೊ ಒಳಗಡೆ ಇಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು, ಯಾಕಂತ ಹೇಳಿದ್ರೆ ಒಳಗಡೆ ವಿಡಿಯೋ ಮಾಡೋ ಹಾಗಿರಲಿಲ್ಲ ಆಗಿತ್ತು. ಹಾಗಾಗಿ ನಾವೊಂದಿಷ್ಟು ವಿಡಿಯೋ ಮಾಡಿಕೊಂಡು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅಪ್ಕಮಿಂಗ್ ವಿಡಿಯೋಸ್ಗೂ ಕೂಡ ನಿಮ್ಮ ಎಲ್ಲರ ಸಪೋರ್ಟ್ ನನಗೆ ಬೇಕೇ ಬೇಕು ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್. ಇನ್ನು ಈ ಒಂದು ಲಾಸ್ಟ್ ಕ್ಲಿಪ್ಪು ಏನಿದೆ ಒಳಗಡೆ ಟೋಟಲ್ ನೀವು ಅಲ್ಲಿರುವಂಥ ಆರ್ಕಿಟೆಕ್ಚರ್ ಪೂರ್ತಿ ಹಾಗೆ ಇರುವಂಥದ್ದು. ಒನ್ ಆಫ್ the awesome ಅಂತಲೇ ಹೇಳ್ಬೋದು. ಅಲ್ಲಿರುವಂತಹ ಕಲೆನ ನೋಡೋದೇ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ನಾವೊಂದಿಷ್ಟು ಕ್ಲಿಪ್ಸ್ ತೊಗೊಂಡಿದ್ದೆ, ಅದೆಲ್ಲ ರಾ ಕ್ಲಿಪ್ಸ್ನ ಮಾತ್ರ ಇಲ್ಲೊಂದು ಹಾಕಿರುವಂಥದ್ದು. ನೀವೇನಾದರೂ ಬಂದರೆ ಆ ಒಂದು ಅದ್ಭುತ ಕ್ಷಣ, ಆ ಒಂದು ಅದ್ಭುತ ಚಿತ್ರಗಳನ್ನು ನಿಮ್ಮ ಕಣ್ಣಲ್ಲಿ ಆನಂದಿಸಿ ಅಂತ ಹೇಳ್ತಾ ನೋಡ್ತದಲ್ಲ, ಇದೇ ಆ ಚಿತ್ರಗಳು. ಸೊ ಮಿಸ್ ಮಾಡದೆ ಬನ್ನಿ ಈ ನಮ್ಮ ಹರಿಹರಪುರಕ್ಕೆ ಅಂತ ಹೇಳ್ತಾ, ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಇವನ್ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೇಳಿ, ನೀವೇನಾದ್ರು ಚಿಕ್ಕಮಂಗ್ಳೂರಿಗೆ ಬರ್ತಾ ಇದ್ರೆ ಮಿಸ್ ಮಾಡದೆ ಹರಿಹರಪುರಕ್ಕೆ ಬಂದ್ಬಿಡಿ ಕಣಪ್ಪ ಅಂತ ಹೇಳಿ. ಸೊ ಮತ್ತೆ ಸಿಗ್ತೀನಿ, ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್.